ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತೊಂದು ಸ್ಪೆಷಲ್ ರೆಸಿಪಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆಯ ಖಾರ ಖಾರವಾಗಿರುವಂಥ ಗೊಜ್ಜು, ಮೆಣಸಿನ್ಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ನೋಡ್ಕೊಳ್ಳಿ. ಈಗ ಒಂದು ಬಾಣಲಿಯನ್ನು ಇಟ್ಟಿದ್ದೀನಿ. ಸೊ ಇದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಜೀರಿಗೆ ಫ್ರೈ ಆಗಬೇಕು. ಎಣ್ಣೆ ಬಿಸಿ ಆದ ನಂತರ ಜೀರಿಗೆ ಹಾಕಿ ಅದು ಚೆನ್ನಾಗಿ ಫ್ಲೇವರ್ ಬಿಡುತ್ತೆ ನಿಮಗೆ. ಇದ್ರ ಜೊತೆ ನಾನು ವೀಳ್ಯದೆಲೆ ಕೂಡ ಹಾಕಿ ನಾನು ಮಾಡಿಕೊಡ್ತಾ ಇರೋಂಥ ಒಂದು ಗೊಜ್ಜಿದು. ವೀಳ್ಯದೆಲೆ ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಹೆಲ್ತ್ಗೆ ತುಂಬ ಒಳ್ಳೆಯದು, ಖಾರ ಖಾರವಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿ ಕೂಡ ಇರುತ್ತೆ. ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಇದು ನೀವು. ಹಾಗೆ ಇದನ್ನು ಇವಾಗ ಹಚ್ಚಿರೋವಂಥ ಒಂದು ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ದಪ್ಪದಾಗಿರೋ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಜೀ ಎಣ್ಣೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ, ಹಾಗೆ ಒಂದು ಈರುಳ್ಳಿಯನ್ನು ಸ್ಲೈಸ್ ಮಾಡಿ ಹಾಕ್ಕೊಳ್ಳಿ, ಸ್ವಲ್ಪ ದಪ್ಪ ದಪ್ಪದಾಗೇ, ಏನು ತೊಂದರೆ ಇಲ್ಲ. ಈಗ ಇದನ್ನ ನೀನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈರುಳ್ಳಿ ನೋಡಿದ್ರೆ ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈಗ ಫ್ರೈ ಆದಮೇಲೆ ಒಂದು ಹತ್ತು ಮೆಣಸಿನ್ಕಾಯಿನ ನಾನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇದು ತುಂಬ ಉದ್ದ ಇದೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಚೆನ್ನಾಗಿರುವಂಥದ್ದನ್ನು ನೋಡಿಕೊಂಡು ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಕೂಡ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮತ್ತು ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ ನಾನು. ಆಯಿತಾ, ಒಂದು ಒಂದು ಇಡಿಯಷ್ಟು ಒಂದು ಇಡಿಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ. ಇದು ಸಿಪ್ಪೆ ಸಮೇತ ಹಾಕ್ಕೊಳ್ಳಿ, ಇಲ್ಲ ತೊಳೆದ್ಬಿಟ್ಟು, ಇಲ್ಲಾಂದರೆ ನೀವು ಪೀಲ್ಡ್ ಅಂದರೆ ಲೈಕ್ ಸಿಪ್ಪೆ ತೆಗೆದುಬಿಟ್ಟು ಬೇಕಾದರೂ ಹಾಕ್ಕೋಬೋದು ಇದನ್ನು. ನೋಡಿ, ಈ ಮೂರನ್ನು ಚೆನ್ನಾಗಿ ಈಗ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈಗ ಇದಿಷ್ಟು ಫ್ರೈ ಆದಮೇಲೆ ಒಂದು ಚಿಕ್ಕ ಹುಣಸೆ ಹಣ್ಣು, ಒಂದಿಷ್ಟು ಸ್ವಲ್ಪ ಒಂದು ಚೂರಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಎಣ್ಣೆಯಲ್ಲೇ ಹುಣಸೆಹಣ್ಣು ಕೂಡ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಅದನ್ನು ಬಾಡಿಸ್ಬಿಟ್ಟು ಮತ್ತು ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪನ್ನು, ಹಸಿ ಕರಿಬೇವಿನ ಸೊಪ್ಪನ್ನು ನಾನು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಈಗ ಇದಿಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನ ತುಂಬ ಚೆನ್ನಾಗಿ ಏನಂದರೆ ರೊಟ್ಟಿ, ದೋಸೆ, ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಗೊಜ್ಜು ಹಾಕ್ಕೊಂಡು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನೋಡಿ, ಇದಿಷ್ಟು ಫ್ರೈ ಮಾಡಾದ್ಮೇಲೆ ಈಗ ಎರಡು ವೀಳ್ಯದೆಲೆಯನ್ನು ತೊಳ್ಕೊಂಡು ಇದ್ರ ಜೊತೆ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನೀಗ. ಏನಾದರೂ ತುಂಬ ಟೇಸ್ಟಿಯಾಗಿರುತ್ತೆ. ವೀಳ್ಯದೆಲೆ ಕೂಡ ಹಾಕೋದ್ರಿಂದ ಇದು ತುಂಬ ಆರೋಗ್ಯ ಕೂಡ ಒಳ್ಳೆಯದು. ಸೊ ವೀಳ್ಯದೆಲೆ ಹಾಗೆ ತಿನ್ನೋಕ್ಕೆ ಇಷ್ಟಪಡದೇ ಇರೋರು ಈ ರೀತಿಯಾದ ಒಂದು ರೆಸಿಪಿಯನ್ನು ಮಾಡ್ಕೊಂಡು ತಿಂದಷ್ಟು ಹೆಲ್ತ್ಗೂ ಒಂದು ರೀತಿ ಒಳ್ಳೆಯದೇ, ಹಾಗೆ ಟೇಸ್ಟಿ, ಹಾಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗುವಂಥ ಒಂದು ಸಿಂಪಲ್ಲಾಗಿರೋ ಚಟ್ನಿ. ನೋಡಿದ್ರೆ ಇದಾದಮೇಲೆ ನಾನು ಒಂದು ಸ್ಪೂನಷ್ಟು ಕರಿಮೆಣಸಿನ ಮೆಣಸನ್ನು ಹಾಕೋತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಅರಿಶಿನದ ಪುಡಿ ಹಾಕ್ಕೊಂಡು ಈಗ ಮತ್ತೆ ಇದನ್ನು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ.
ವೀಳ್ಯದೆಲೆ ಹಾಕೋದ್ರಿಂದ ಟೇಸ್ಟು ಹೇಗಿರುತ್ತೆ ಏನೋ ಅಂತ ಮಾತ್ರ ಅಂದ್ಕೊಬಿಡಿ. ಇದು ಎಣ್ಣೆಯಲ್ಲಿ ವೀಳ್ಯದೆಲೆ ಫ್ರೈ ಆದಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಈಗ ಚೆನ್ನಾಗಿ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದನ್ನು ನೀವು ತಣ್ಣಗಾಗೋ ತನಕ ಬಿಡಬೇಕು. ಫುಲ್ಲು ಫುಲ್ ತಣ್ಣಗಾಗ್ಬಿಡಬೇಕು. ಯಾಕೆ ಅಂದರೆ ಫುಲ್ಲು ಕ್ರಿಸ್ಪಿ ಬರುತ್ತೆ. ಗ್ರೈಂಡ್ ಮಾಡಿದಾಗ ಇನ್ನೂ ಚೆನ್ನಾಗಿ ಬರುತ್ತೆ ಅದು. ನೋಡಿ ಫುಲ್ಲು ಕ್ರಿಸ್ಪಿ, ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಎಣ್ಣೆಯಲ್ಲಿ, ಎಲ್ಲ ಕರಕರ ಅಂತ ಇರುತ್ತೆ. ಸೊ ಈ ರೀತಿಯಾಗಿ ಫುಲ್ಲು ಕ್ರಿಸ್ಪಿ ಆಗೋ ಥರ ಮಾಡಿಕೊಂಡು ಈಗ ಇದನ್ನು ನಾನೊಂದು ಸ್ಮಾಲ್ ಜಾರ್ಗೆ, ಚಿಕ್ಕದಾದ ಒಂದು ಜಾರ್ಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಬಿಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಅಷ್ಟು ಚೆನ್ನಾಗಿರೋದಿಲ್ಲ, ತುಂಬ ಚಟ್ನಿ ಆಗ್ಬಿಡುತ್ತೆ ಅದು. ಸೊ ಇದನ್ನು ತರಿ ತರಿಯಾಗಿ ನಾನು ಮಾಡಿ ತೋರಿಸ್ತೀನಿ ನೋಡಿ, ಆ ರೀತಿಯಾಗಿ ಮಾಡ್ಕೋಬೇಕು. ಮಾಡ್ಕೊಳ್ಳೋಕೆ ಮುಂಚೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸರಿ ಮಾಡ್ಕೊಳ್ಳಿ, ಯಾಕೆಂದರೆ ಅದಾದಮೇಲೆ ಅದಷ್ಟು ಎಲ್ಲದಕ್ಕೂ ಸ್ಪ್ರೆಡ್ ಆಗೋದಿಲ್ಲ, ಅದಕ್ಕೋಸ್ಕರ ಕಡಲುಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ತರಿತರಿಯಾಗಿರಬೇಕು. ನೋಡಿದ್ರಲ್ಲ, ಫುಲ್ಲು ಗ್ರೈಂಡ್ ಮಾಡಿಲ್ಲ ನಾನು. ನೋಡಿ ಯಾವ ರೀತಿ ಇದೆ ಅಂತ. ಈ ರೀತಿ ಮಾಡಿಕೊಂಡು ಈಗ ನಾವು ಇದಕ್ಕೆ ಒಂದು ಸ್ಮ ಚಿಕ್ಕದಾದ ಒಂದು ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ. ಸೇಮ್ ಅದೇ ಏನು ನಾವು ಹುರ್ಕೊಂಡಿದ್ವಲ್ಲ ಅದೇ ಬಾಣಲಿಗೆ ಮತ್ತೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಅದು ಚೆನ್ನಾಗಿ ಚಿಟ್ಲಬೇಕು. ಸಾಸಿವೆ ಸಾಸಿವೆ ಎಲ್ಲ ಚಿಟ್ಲಾದ್ಮೇಲೆ ಮತ್ತೆ ಒಂದು ಸುಮ್ಮನೆ ಒಂದೆರಡು ಚಿಟಿಕೆ ಅಷ್ಟು ಜೀರಿಗೆ ಹಾಕ್ಕೊಳ್ಳಿ. ಇಲ್ಲ ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರು ಏನೂ ತೊಂದರೆ ಇಲ್ಲ, ಯಾಕೆಂದರೆ ನಾವು ಮೊದಲೇ ಅದಕ್ಕೂ ಗ್ರೈಂಡ್ಗೂ ಹಾಕಿರ್ತೀವಲ್ಲ, ಇದು ಟೇಸ್ಟ್ ಕೊಡುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಅದೆಲ್ಲ ಫ್ರೈ ಆದಮೇಲೆ ರುಬ್ಬಿರುವಂಥ ಈಗ ಈ ಪೇಸ್ಟನ್ನು ಹಾಕ್ಕೋತಾ ಇದ್ದೀನಿ. ತರ್ತರಿಯಾಗಿ ರುಬ್ಕೊಂಡಿರ್ತೀವಲ್ಲ ಈ ಪೇಸ್ಟ್ನ ಫುಲ್ಲು ಇದರಲ್ಲಿ ಹಾಕ್ಕೊಂಡು ಈಗ ಚೆನ್ನಾಗಿ ನಾವೊಂದು ಐದು ನಿಮಿಷ ಚೆನ್ನಾಗಿ ಇದಕ್ಕೆ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನೋಡಿ ಚೆನ್ನಾಗಿ ಎಷ್ಟು ನೀವು ಚೆನ್ನಾಗಿ ಡೀಪ್ ಫ್ರೈ ಮಾಡ್ತೀರೋ ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಸಿಂಪಲ್ ಈ ಗೊಜ್ಜನ್ನು ನೀವು ಮಾಡ್ಕೊಳ್ಳಿ. ಎಂಥ ಒಳ್ಳೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರವೆ ರೊಟ್ಟಿ, ಅದಷ್ಟೇ ಅಲ್ಲದೆ ನಿಮಗೆ ಜೋಳದ ರೊಟ್ಟಿಗೆ ಇನ್ನೂ ಖಡಕ್ಕಾಗಿರುತ್ತೆ ತಿನ್ನೋದಕ್ಕೆ. ಇದು ಖಾರ ಖಾರವಾಗಿರೋ ಚಟ್ನಿ ತುಂಬ ಇಷ್ಟಪಡ್ತಾರೆ ಕೂಡ. ಅದಿಲ್ಲ ಅಂದರೆ ಅನ್ನಕ್ಕೆ ಯಾವ ರೀತಿ ಅಂತಂದರೆ ಬಿಸಿ ಬಿಸಿ ಅನ್ನ ಮಾಡ್ತೀರಲ್ಲ, ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಳ್ಳಿ. ಈ ಗೊಜ್ಜು ಹಾಕ್ಕೊಂಡು ಕಲ್ಸ್ಕೊತೀನಿ, ತುಂಬ ಸಕ್ಕತ್ತಾಗಿರುತ್ತೆ ಮಾತ್ರ ತಿನ್ನೋದಕ್ಕೆ. ಒಂದ್ಸರಿ ಖಂಡಿತ ಟ್ರೈ ಮಾಡಿ ಆಮೇಲೆ ನನಗೆ ತಿಳಿಸ್ಕೊಡಿ ಹೇಗೆ ಅಂತ ಅಂದ್ಬಿಟ್ಟು. ಅದಷ್ಟೇ ಅಲ್ಲದೆ ಇಡ್ಲಿ, ದೋಸೆ, ಚಪಾತಿ ಕೂಡ ಇದು ತುಂಬ ಟೇಸ್ಟು. ಮತ್ತು ನೀವು ಅನ್ನ ಸಾಂಬಾರು ಗೊಜ್ಜು ಎಲ್ಲ ಮಾಡ್ಕೊಂಡಾಗ ನೀವು ಇದನ್ನು ಸೈಡು ಉಪ್ಪಿನಕಾಯಿ ಥರ ಕೂಡ ಟೇಸ್ಟ್ ಮಾಡ್ಕೋಬೋದು. ನೋಡಿ ಈಗ ಒಂದು ಕಪ್ಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ ನಾನು. ನೋಡಿದ್ರೆ ಈ ರೀತಿಯಾಗಿ ಕಾಣುತ್ತೆ ಲಾಸ್ಟಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಈಗ ನಾನೊಂದು ಸ್ಮಾಲ್ ಚಿಕ್ಕ ಬಟ್ಲಿಗೆ ಒಂದು ಕಪ್ಗೆ ತಕ್ಕೋತಾ ಇದ್ದೀನಿ. ಇದು ನಾನು ಆಫೀಸ್ಗೆ ತೊಗೊಂಡೋಗೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ರಲ್ಲ, ಚಿಕ್ಕದಾಗಿ ಇಷ್ಟನ್ನು ನೀವು ಹಾಕೊಂಡು ಹಾಕೊಂಡು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇವತ್ತು ನಾನು ಮಾಡಿಕೊಟ್ಟಿರುವಂಥ ತೋರಿಸ್ಕೊಟ್ಟಿರುವಂಥ ಒಂದು ಈ ವೀಳ್ಯದೆಲೆ ಚಿಲ್ಲಿ ಅಂದರೆ ಹಸಿಮೆಣಸಿನ್ಕಾಯಿ ಗೊಜ್ಜು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋಂದಿಗೆ ಸಿಗ್ತೀನಿ. ಬಾಯ್ ಬಾಯ್.